ರಾಜಯೋಗ ಪರಿಪೂರ್ಣ ಮುಗಿಸ್ತೇವೆ ಅವನಿಗೆ ಮಾತ್ರ ಪರಮಹಂಸ ಅಂತಾರ ಅದ್ರದ್ದು ಯೋಗದ ಮಾರಿ ಗೊತ್ತಿಲ್ಲ ಅದನ್ನ ಹಂಗ ಸುಮ್ಮನೆ ಪರಮಹಂಸರ ಅಂದ್ರೆ ಅದು ಉಪಯೋಗ ಇಲ್ಲ ಕೆಲವು ಮಂದಿ ಯೋಗಿ ರಾಜ ಅಂತ ಹೇಳ್ತಾರ ರಾಜ ಅಂದ್ರೆ ಹಠ ಯೋಗ ಪರಿಪೂರ್ಣ ಮುಗಿಸಿರ್ಬೇಕು ಎಂಟು ಸಿದ್ಧಿ ಒಳಗೆ ಎಂಟು ಸಿದ್ಧಿ ನಾವು ಹೊಸ ಇರಬೇಕು ಅವನು ಮಾತ್ರ ಯೋಗಿ ರಾಜ ಈಗ ಕೆಲವರು ಪ್ರಾಣಾಯಾಮ ಅಥವಾ ಯೋಗಾಸನ ಕಲಿಸ್ಬೋದು ನಾನು ಯೋಗಿ ರಾಜ ಅಂತಂದ್ರ ಅದ ಯೋಗದ ಒಂದೇ ಸ್ಟೆಪ್ ಅದ್ ಯಾವ್ದೋ ಹೇಳೋ ಆಸನ ಅದನ್ನ ಅಷ್ಟು ಮಾಡಿದ ಕುಟ್ಲೆ ಯೋಗಿ ರಾಜ ಆಗುದಿಲ್ಲ ಯೋಗಿರಾಜ ಅಂದ್ರೆ ದೊಡ್ಡ ಪಟ್ಟದ ಶಿವನ ಪಟ್ಟ ಮತ್ತು ಶಿವನ ಪಟ್ಟ ಇವ್ರು ತೊಗೊಳ್ಕರ ಅಂದಮ್ಯಾಗ ಅದನ್ನ ಮಾಡಿರ್ಬೇಕಲ್ಲ ನೀವು ಹೇಳಿದ್ರೆ ಅನೇಕ ಥರ ರಾಜಯೋಗಗಳು ಇದ್ದಾವೆ ಅಂತ ನೀವು ಹೇಳಿದ್ರಲ್ವಾ ಯಾವ್ಯಾವ ರಾಜ್ಯಗಳು ಯಾವ್ಯಾವ ಥರ ಇದ್ದಾವೆ ನೀವು ಈಗ ನಾವು ಒಂದು ಕಲಿಸ್ತಾ ಇದ್ದೀವಿ ಆರು ತಿಂಗಳಲ್ಲಿ ಕುಣಲಿನ ಆಕ್ಟಿವೇಷನ್ ಮಾಡುವಂಥದ್ದು ಆಮೇಲೆ ಇನ್ನೂ ಆರು ತಿಂಗಳದಲ್ಲಿ ತೈಲ ಆಕ್ಟಿವೇಷನ್ ಸಮಯ ಒನ್ ಇಯರ್ ಕೋರ್ಸ್ ಆಗಿ ನಾವು ಕಲಿಸ್ತಾ ಇದ್ದೀವಿ ಅದಕ್ಕೆ ಕೆಳಗಿನಿಂದ ನಾವು ಜಾಗೃತಿ ಮಾಡ್ತೀವಿ ನೀವು ರಾಜ್ಯದ ಹಲವಾರು ಅಂತ ನನ್ನ ಹತ್ರ ಹಲವಾರು ಬಾರಿ ಹೇಳಿದ್ದೀರಾ ಅವು ಯಾವ್ಯಾವ ವಿಧ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ ನಿಮಗೆ ಬೇರೆ ಹೌದು ಈಗ ನಮ್ಮ ಒಂದು ರಾಜಯೋಗ ಏನಪ್ಪಾ ಅಂದ್ರೆ ಕುತ್ತಿಗೆಯಿಂದ ಬರ್ತ ಮೇಲೆ ಆರು ಚಕ್ರ ಬರ್ತಾವೆ ಚಕ್ರದ್ರಗಳು ಹಾ ವಿಶುದ್ಧ ಚಕ್ರದಿಂದ ಮತ್ತೆ ಮ್ಯಾಗ ಆರು ಚಕ್ರ ತಾಳಗಿನ ಚಕ್ರ ಹೇಳಂಗಿಲ್ಲ ಹ್ಮ್ ತಾಳಗಿನ ಹೇಳಂಗಿಲ್ಲ ವಿಶುದ್ಧ ಚಕ್ರದಿಂದ ಮೇಲೆ ಆರು ಚಕ್ರ ಇದು ರಾಜಯೋಗನ ಈ ರಾಜಯೋಗದ ಉಲ್ಲೇಖ ಎಲ್ಲಿ ಅಂದ್ರೆ ಕೈವಾರ ನಾರಾಯಣಪ್ಪನವ್ರ ಪುಸ್ತಕ ಬರ್ದಾರ ಆ ಪುಸ್ತಕದೊಳಗೆ ನಾನು ಹೇಳುವಂಥ ರಾಜಯೋಗದ ಉಲ್ಲೇಖ ಸಿಗುತ್ತೆ ಯಾರಾದ್ರೂ ಬೇಕಾದ್ರೆ ಆ ಬುಕ್ ತಗೊಂಡು ನೋಡ್ಬೋದು ನಾನು ಹೇಳುವಂಥ ವಿದ್ಯೆ ಅದನ್ನ ಅದರಿಂದ ಅವರು ಅವ್ರಿಗೆ ಆ ಯೋಗ ಗೊತ್ತಿರ್ತದ ಕೈವರ್ ಯೋಗ ಕೆಳಗಿನಿಂದನೇ ಬಂದಾರ ಅವರು ಆದ್ರೆ ಇಂಥದ್ದು ಒಂದು ಐತಿ ಅಂತ ಹಾಂ ಅದ್ರ ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಅದರ ಉಲ್ಲೇಖನ ಆ ಬುಕ್ ಓದ್ಯವ್ರಿಗೆ ಗೊತ್ತಿರುತ್ತೆ ಅದು ಒಂದು ರಾಜಯೋಗ ಕುತ್ತಿಗೆಯಿಂದ ಮೇಲೆ ಬರ್ತಾ ಒಂದು ರಾಜಯೋಗ ಇನ್ನೊಂದು ಏನಂತಂದ್ರೆ ಮೂಲಾಧಾರದಿಂದ ಸಹಸ್ರಾರ ತನಕ ಬರ್ತೈತಿ ಹ್ಞೂ ಒಂದು ಏನಪ್ಪಾ ಅಂದರೆ ಅವೆಲ್ಲ ದೃಷ್ಟಿಯಿಂದ ಮಾಡುವ ಒಂದು ಮೂಗಿನ ತುದಿ ಮೇಲೆ ಲಕ್ಷ ಹಾಟು ಮಾಡ್ತಾರೆ ಜಗದ್ಗುರು ಪಟ್ಟಕ್ಕೆ ಕೊಯ್ಯತ್ತ ಇನ್ನೊಂದು ಬ್ರಹ್ಮದ್ಯಕ್ಕೆ ದೃಷ್ಟಿ ಹಾಟು ಮಾಡ್ತಾರ ಅದು ಆ ಪರಬ್ರಹ್ಮನ ಪಟ್ಟಕ್ಕೆ ಕೊಯ್ತೈತಿ ಹಿಂಗೈತೆ ಇನ್ನು ಏನಪ್ಪ ಅಂತರ್ಲಕ್ಷ್ಯ ಏನಪ್ಪ ಅಂತಂದ್ರೆ ಬಹಿರ್ಲಕ್ಷ್ಯ ಅಂತ ಬರ್ತಾವೆ ಕೆಚೇರಿ ಒಳಗೆ ಅಂತರ್ಕೇಚರಿ ಬಹಿರ್ಕೇಚರಿ ಅಂತ ಬರ್ತಾವೆ ಇಲ್ಲಿ ರಾಜದಾಗ ಇನ್ನೂ ಒಂದು ಬರ್ತೈತೆ ಅವರು ನಾಮಸ್ಮರಣೆ ತೊಗೊಂಡಿರ್ತಾರ ನಾಮಸ್ಮರಣೆ ನಾಮದ ಮೇಲೆ ನಾಮ ಹಾಕ್ಕೊಂತ ಹೋದ್ರಪ್ಪ ಅಂತಂದ್ರೆ ಅದು ಆಗೋ ಆಗೋತ್ತಿಗೆ ತಾನು ಹೆಂಗೆ ಇರ್ತಾನೆ ಅದರ ಟೈಪ್ ಒಂದು ಮನಸೇ ಅವ್ರಿಗೆ ಮೊದಲು ಮೊದಲೇನೂ ಮೂಗು ಆಮೇಲೆ ಕಣ್ಣು ಬಾಯಿ ಒಂದೊಂದು ಒಂದೊಂದು ಕಣ ಕತ್ತವು ಎದಿ ಮನುಷ್ಯ ಕಾಣಕತ್ತನ ಅವ್ನು ಕೂಡ ಮಾತಾಡಕತ್ತನ ಅದು ಒಂದು ವಿದ್ಯೆ ಐತೆ ತನ್ನಂತ ಮನುಷ್ಯನ ಕಾಣ್ತಾನ ಇದು ಒಂದು ರಾಜಯೋಗದಾಗ ಬರುವಂತ ಒಂದು ಪ್ರಕಾರ ಇದು ಒಂದು ಪ್ರಕಾರದ ಬರ್ತಾ ಇನ್ನ ಏನಪ್ಪ ಅಂದ್ರ ಕುಂಡಲಿನಿ ಜಾಗೃತ ಮಾಡಿ ಮೂಲಾಧಾರದಿಂದ ಮೇಲೆ ಇರ್ತಾರಲ್ಲ ಅದ್ರಾಗ ಎರಡು ಟೈಪ್ ಬರುತ್ತ ಏನಾಗಲೇ ಒಂದು ಹೇಳಿಂದಲ ಅದು ಒಂದು ಟೈಪ್ ಬರುತ್ತ ಏನಪ್ಪ ಅಂದ್ರೆ ಚಕ್ರದಿಂದ ಮೇಲೆ ಬರುತ್ತಾ ಅದು ಒನ್ ಟೈಪ್ ಆಜ್ಞೆ ಚಕ್ರದಿಂದ ಮೇಲೆ ಅಲ್ಲೇ ಹ್ಞೂ ಆ ಯೋಗದೊಳಗೆ ಏನದವು ಅವ್ರವ್ರ ಗುರು ಸಂಪ್ರದಾಯದೊಳಗೆ ಅದಕ್ಕೆ ಬೇರೆ ಬೇರೆ ಪ್ರಕಾರದಾಗ ಹೇಳಿರ್ತಾರೆ ನನಗೆ ಗೊತ್ತಿದ್ದದ ಏನದಾವಲ್ಲ ಇವು ಐದು ಟೈಪ್ ಬರ್ತಾವೆ ಇನ್ನೂ ಅದಾವೆ ಅವು ನೆನಪಿಗೆ ಬರುವಲ್ಲವ ನನಗೆ ಇನ್ನು ಇವು ಯಾವ ಮುಂದೆ ಯೋಗ ಬರ್ತಾ ಅದಕ್ಕೆ ನಾದಾನುಸಂಧಾನ ಯೋಗ ಅಂತ ಹೇಳ್ತಾರೆ ಅದ ಅಂತ ಯೋಗದಾಗ ಬರುವಂಥ ಒಂದು ಕಾವಲು ಎಲ್ಲ ಇವ ಈ ಆಟ ಯೋಗ ಅಂದ್ರೆ ಈ ಉಳ್ದ ಎಲ್ಲ ಯೋಗನ ಗೊತ್ತಾಕಾವು ಅದು ಒಂದು ಗೊತ್ತಿದ್ರೆ ಉಳಿದು ಎಲ್ಲ ಯೋಗನ ಆದರಿಂದ ನಾನು ಹುಟ್ಟ್ಯವು ಸೊ ಈಗ ಒಬ್ರನ್ನ ಫೋನ್ ಮಾಡಿ ವಾದ ವಿವಾದ ಮಾಡಿದ್ದೇನೆ ಅಂದ್ರೆ ಅಚಲೋ ಸನತನ ಸಂಪ್ರದಾಯ ಯೋಗ ನಮ್ದು ಅಟೋ ಯೋಗ ಅಂತಂದು ಹೇಳೋಕೆ ಇನ್ಕೊಂಡ್ರು ನನಗೆ ಅದು ಅಲ್ಲ ಆಟೋ ಯೋಗ ಅಲ್ಲಪ್ಪ ಅದು ಅಚಲೋ ಸನಸನ್ ಸಂಪ್ರದಾಯ ಅಟ ಯೋಗ ಅಲ್ಲ ಅಂತ ನಾನು ಇಲ್ಲ ನಾವು ಒಂದು ಬಾಳೆಹಣ್ಣು ಒಂದು ಗ್ಲಾಸ್ ಹಾಲು ನಲ್ವತ್ತೊಂದು ದಿವ್ಸ ನಾವು ಗುಹೆಯಲ್ಲಿ ಕುಂತಿರ್ತೀವಿ ಅದನ್ನ ಬೇರೆ ಯೋಗ ಮಾಡೋಣ ಮಾಡ್ತಾನೆ ಹಾಂ ಅವ್ರಿಗೆ ಗೊತ್ತಿಲ್ಲ ಅವ್ರ ಗುರುಗೂ ಗೊತ್ತಿಲ್ಲ ಅದ ಅದು ಹಟಿಯೋಗ ಅದು ಹಟಿಯೋಗ ಮಾಡಿದಾಗ ಎಂಟು ಸಿದ್ಧಿ ಬರ್ತಾವೆ ಇವ್ರ ಸಂಪ್ರದಾಯದಾಗ ಯಾರಿಗಾದ್ರೂ ಎಂಟು ಸಿದ್ಧಿ ಬಿಡಿ ಎಲ್ಲಿಂದ ಹುಟ್ಟೈತೆ ಅವ್ರ ಸಂಪ್ರದಾಯ ಅಲ್ಲಿ ತನಕ ಹಿಂದಕ್ಕೆ ಹೋದ್ರೆ ಯಾವಾಗ ಅದಾವ ಎಂಟು ಸಿದ್ಧಿ ಆಮೇಲೆ ಆಮ್ಯಾಗ ಸಿಕ್ಕ ಸಿಖ್ ಸಿಕ್ಕವ್ರಿಗೆಲ್ಲ ಕೊಡಕ್ಕಾಗತ್ತ ದಿಕ್ಷಣದ ಅದರದ್ದು ಪರಿಶ್ರಮ ಅಂತದೈತಿ ಹನ್ನೆರಡು ವರ್ಷ ಇದು ಹನ್ನೆರಡು ವರ್ಷ ಅದು ಅದ ಮುಂದೆ ಮುಂದೆ ಅದು ಮತ್ತೆ ಆಗ ಇಲ್ಲಿ ಶಿಕ್ಷಕರ ಬಂದ್ ನಮ್ಗೂ ದೀಕ್ಷಾ ಕೊಡ್ರಿ ನಮ್ಗೂ ದೀಕ್ಷಾ ಕೊಡ್ರಿ ಅಂದ್ರೆ ಇವ್ರಿಗೆ ಅದ್ರ ಮಾರಿ ನೋಡುವಂತ ಯೋಗ್ಯ ಇರಲ್ಲ ಹಾಟಿಯೋಗದ್ ಕರೆಂಟ್ ಕೈಯಾಕ್ ಸುಡ್ಕೊಂಡ್ ಸತ್ತ ಹಂಗದ ಅದು ಹಟಿಯೋಗ ಅಲ್ಲ ನಾನು ಅಲ್ಲಿಗೆ ಹೋಗಿ ಬಂದಿನಿ ಅವ್ರ ಆಶ್ರಮ ಒಟ್ಟು ತಲಾಶ್ ಮಾಡಿ ನೋಡಿನಿ ಹಟ್ಯೋಗ ಅಲ್ಲದು ಸಂಸಾರಾಸ್ತ್ರ ಅದ್ರ ಹಟಿಯೋಗ ಮಾಡಕ್ ಆಗತ್ತ ಸನ್ಯಾಸಿನ ಆಗಿರ್ಬೇಕವ ಇನ್ನೊಂದು ಬರ್ತೈತಿ ಕೆಲವ್ ಸಂಸಾರಸ್ತ್ರ ಹಾಟ ಯೋಗ ಮಾಡಲ್ಲ ಅಂತಾರ ಹೌದಲ್ಲ ಈಗ ಅದವ ಎರಡು ಉದಾಹರಣೆ ಹೇಳ್ತೀನಿ ನೋಡುವ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸಂಸಾರಸ್ತ್ರ ಅವರ ಹಟಿ ಯೋಗ ಮಾಡಿದ್ರ ಅವ್ರ ತಮ್ಮ ಏನಪ್ಪಾ ಅಂದ್ರ ಮದುವೆ ಆಗೋದಕ್ಕ ಮದುವೆ ಆಗೋದಕ್ಕಿಂತ ಮುಂಚೆ ಏನ್ ಇತ್ತಲ್ಲ ಟೈಮ್ ಅದ್ರಾಗ ಹಟಿ ಯೋಗ ಮಾಡ್ ಮುಗಿಸಿಬಿಟ್ರ ಸಿದ್ಧಿ ಆಗಿಬಿಡ್ತಿ ಅವ್ರಿಗೆ ಅದ ಮಾಡಿರ್ತಾರ ಆ ಅಲ್ಲಿ ಆ ಯೋಗ ಮುಗಿದ ತಕ್ಷಣ ಮುಂದೆ ಅವ್ರಿಗೆ ಏನಿರ್ತು ಇನ್ನೂ ಎಷ್ಟು ವರ್ಷ ಒಂದು ಆಯುಷ್ ಐತಿ ಮತ್ತು ನಾನು ಏನು ಮಾಡಬೇಕು ಜನ ಕಲ್ಯಾಣ ಆದ್ರೆ ಮಾಡೋನು ನಮ್ಮ ಯೋಗ ಸಿದ್ಧಿಯಿಂದ ಅದನ್ನು ಮುಂದೆ ಮದುವೆ ಮಾಡಿಕೊಂಡು ಮುಂದೆ ಅದನ್ನಾದ್ರೂ ಜನರಿಗೆ ಕೆಲವೊಂದು ಒಳ್ಳೆ ಕಾರ್ಯ ಅವರು ಆದ್ರೆ ಮದುವೆ ಆಗೋದಕ್ಕಿಂತ ಮುಂಚೆನ ಅವ್ರು ಯೋಗ ಮುಗಿದತ್ತು ಕಂಪ್ಲೀಟ್ ಮೊದಲು ಈ ಕೈವ ನಾರಾಯಣಪ್ಪನವರು ಅವ್ರು ತಮ್ಮ ನಂತರ ಮುಂದೆ ದಾರಿಗೆ ಬಂದಾರ ಹೆಂತಕ್ಕಿಂತ ಮುಂಚೆ ಅವರು ಜನಸಾಮಾನ್ಯ ಇರುತ್ತೆ ಬದುಕದವ್ರು ಅಂತ ಒಬ್ಬ ದೊಡ್ಡ ಮಹಾನ್ ಗುರು ಸಿಕ್ಕು ಅಂತ ಯೋಗಿ ಸಿಕ್ಕ ನಂತರ ಮುಂದ ಅವರ ಆ ಯೋಗಕ್ಕೆ ಕೈ ಹಾಕಿ ಅದನ್ನ ಮಾಡಿದ್ರು ಅಷ್ಟೇ ಏಂತಿನೂ ಇಲ್ಲ ಏನಿಲ್ಲ ಇಲ್ಲ ಆ ಯೋಗ ಏನಪ್ಪ ಸರಳವಾಗಿ ಸಿದ್ಧಿ ಆತ ಆದ್ರ ನಾವ್ ಇದನ್ನ ಮಾಡ್ಕೊಂಡು ಅದನ್ನ ಮಾಡ್ತೀವಿ ಅಂತಂದ್ರ ಅವ್ನ ಹೇಳ ಹೆಸರಲ್ ನಂಗೆ ಹೋಗ ಆ ಸಂಸಾರ ಮಾಡ್ಬೇಕಾದದ್ ರಾಜಯೋಗ ಅದನ್ನು ಮಾಡ್ಬೋದವ್ರ ಅಷ್ಟ ಅದನ್ ಮಾಡಾಕ ನಡಿತೈತೆ ಇದನ್ ಮಾಡಕ್ ಕೈ ಹಾಕಿದಾರ ಅಸ್ತಿತ್ವ ಅಸ್ತಿತ್ವರ ಹಂಗ್ಯಾರ ಮತ್ತವರದ್ದು ಎಲ್ಲಿ ಹೋಗೋದ್ ಕೈ ಹಾಕಿದಾರ ನೋಡಿ ನಾನು ಏನೇನ್ ಆಗ್ಯಾರ ಅನ್ನೋದು ಅವ್ರು ಏನೇನಾಗ್ಯಾರ ಈಗ ನಿಮಗೆ ಗೊತ್ತಿರುವಾಗ ಈಗ ರಾಜಯೋಗ ಮಾಡಿದವರು ಮುಖ್ಯವಾದ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಯುವ ಜಾಗ ಮಂದಿದಾರ ಹೇಳಕೇನ ಸ್ವಲ್ಪ ಹೇಳಿ ಹೆಸರುಗಳು ಹೇಳಿ ಇವರ ಏನಂದ್ರ ವಿವೇಕಾನಂದರು ಆಮ್ಯಾಗ ರಾಮಕೃಷ್ಣ ಪರಮಹಂಸರು ಇದನ್ನ ಪರಮಹಂಸರು ಅಂತ ಯಾರ ಪರಮಹಂಸ ಅಂತ ಹೇಳ್ತಾರೆ ಯಾರು ಹೇಳ್ತಾರ ರಾಜಯೋಗದಿಂದ ಕರೀತಾರೆ ಅಟಯೋಗ ಪರಿಪೂರ್ಣ ಯಾರು ಮುಗಿಸಿರ್ತಾರ ಅವರು ಯೋಗಿ ಅಂತಾರ ಯೋಗೇಶ್ವರ ಅಂತಾರ ಅವ್ರಿಗೆ ಯೋಗಿ ರಾಜ ಅಂತ ಹೇಳ್ತಾರಾಜ ಯೋಗಿ ರಾಜ ಅಂತಾರ ಮತ್ತ ಅವ್ರು ಏನೈತಿ ಅವ್ರಿಗಿನ್ನು ಹೇಳ್ತಾರೆ ಇವನ್ನೆಲ್ಲ ರಾಜಯೋಗ ಪರಿಪೂರ್ಣ ಮುಗಿಸ್ತೇವನಿಗೆ ಮಾತ್ರ ಪರಮಾಂಸ ಅಂತಾರ ಅದ್ರದ್ದು ಯೋಗದ ಮಾರಿ ಗೊತ್ತಲ್ಲ ಅದನ್ನ ಹಂಗ ಸುಮ್ಮನೆ ಪರಮಹಂಸರ ಅಂದ್ರೆ ಉಪಯೋಗ ಉಪಯೋಗಿಲ್ಲ ಏನ್ ಕೆಲವು ಮಂದಿ ಯೋಗಿ ರಾಜ ಅಂತ ಹೇಳ್ತಾರ ಯೋಗಿರಾಜ ಅಂದ್ರೆ ಹಟಿಯೋಗ ಪರಿಪೂರ್ಣ ಮುಗಿಸಿರ್ಬೇಕು ಎಂಟು ಸಿದ್ಧಿ ಒಳಗೆ ಎಂಟು ಸಿದ್ಧಿ ನಾವು ಹೊಸ ಇರಬೇಕು ಅವನು ಮಾತ್ರ ಯೋಗಿರಾಜ ಈಗ ಕೆಲವರು ಪ್ರಾಣಾಯಾಮ ಅಥವಾ ಯೋಗಾಸನ ಕಲಿಸ್ಬಂತ ನಾನು ಯೋಗಿರಾಜ ಅಂತಂದ್ರೆ ಅದ ಯೋಗದ ಒಂದೇ ಸ್ಟೆಪ್ ಅದು ಯಾವ್ದೋ ಹೇಳೋ ಆಸನ ಅದನ್ನ ಅಷ್ಟು ಮಾಡಿದ ಬಿಟ್ಲೇ ಯೋಗಿ ರಾಜ ಆಗುದಿಲ್ಲ ಯೋಗಿರಾಜ ಅಂದ್ರೆ ದೊಡ್ಡ ಪಟ್ಟ ಅದ ಶಿವನ ಪಟ್ಟ ಮತ್ತೆ ಶಿವನ ಪಟ್ಟ ಇವ್ರು ತಗೊಳಕತ್ತರ ಅಂದ್ಮ್ಯಾಗ ಅದನ್ನ ಮಾಡಿರ್ಬೇಕಲ್ಲ ಅಲ್ಲ ಒಂದು ಐವತ್ತು ಆಸನ ಹಾಕಿಬಿಟ್ರೆ ಹಟ ಯೋಗ ಅಂತ ಹೇಳಿಬಿಡ್ತಾರೆ ಆಸನಗಳನ್ನ ಹಠ ಯೋಗ ಅಂತ ಇರೋದು ಇವಾಗ ಅವು ಗೊತ್ತಲ್ಲ ಅವ್ರಿಗೆ ಹಾಂ ನಿಜವಾಗಿ ಹಠ ಯೋಗ ಅಂದ್ರೆ ನಿಜವಾದ ಅರ್ಥನೇ ಬೇರೆ ಇದೆ ರಾಮಕೃಷ್ಣ ಪರಮಾಂಸರಾಗಿರ್ಬೋದು ವಿವೇಕಾನಂದರ ಆಮೇಲೆ ಇವ ಪರಮಾಂಸ ಯೋಗಾನಂದ ಈಗ ಕ್ರಿಯಾ ಯೋಗನೂ ಕೂಡ ರಾಜೀಯೋಗಕ್ಕೆ ಸಂಬಂಧಪಡತ್ತಲ್ವ ಹೆಚ್ಚು ಕಮ್ಮಿ ಕ್ರಿಯಾ ಯೋಗ ಹಟ ಯೋಗದಿಂದನ ಹುಟ್ಟೈತೆ ಹ್ಞೂ ಹಟ ಯೋಗದಿಂದನ ಹುಟ್ಟೈತಿ ಅವೇಂದ ಯಾರು ಬಾಬಾಜಿ ಆತಾರೆ ಬಾಬಾಜಿ ಆತಾರೆ ಬಾಬಾಜಿ ಅವ್ರದ್ದು ಆಮೇಲೆ ಲಾರಿ ಮಹಾಷ್ಯರಿಗೆ ಶ್ಯಾಮಾಚರಣ ಲಾರಿ ಶ್ಯಾಮಾಚರಣ ಅವರೆಲ್ಲ ಏನದಾರಲ್ಲ ಅವರು ಮೂಲ ಕ್ರಿಯಾ ಯೋಗ ಮಾಡಿದವರು ಅವರಲ್ಲಿ ಸಿದ್ಧಿ ಇದ್ದುವು ಮುಂದೆ ಇವರು ಯೋಗಾನಂದರು ಬರ್ತಾರಲ್ಲ ಅವರಲ್ಲಿ ಯಾ ಸಿದ್ಧಿ ಇದ್ವು ಅವ್ರ ಹತ್ರ ಅಂಥದ್ದೇನು ಸಿದ್ಧಿ ಕಾಂಡಿಲ್ಲ ಮೂಲ ಕ್ರಿಯಾ ಯೋಗ ಅಲ್ಲ ಮೂಲ ಕ್ರಿಯಾ ಯೋಗ ಅಲ್ಲ ಅಂದ್ರೆ ಶ್ಯಾಮಾಚರಣ ಲಾರಿ ಮಾಸಿಯರಲ್ಲಿ ಇದ್ವು ಸಿದ್ಧಿಗಳಿತ್ತು ಹ್ಞೂ ಆದರೆ ಇವರಲ್ಲಿ ಆತರ ಏನು ಮಾಡಿ ತೋರಿಸಿಲ್ಲ ಇವರು ಇವ್ರು ಯಾರೋ ಆ ಥರ ಮಾಡ್ಯಂತ ಬರೆದಿದ್ದಾರೆ ಅವರು ಗುರುವಿನ ಗುರುವಿನ ಬಗ್ಗೆ ಗ್ರಂಥ ಎಲ್ಲ ಬರೆದಿದ್ದಾರೆ ಬಟ್ ಇವ್ರು ಏನು ಆ ಥರ ಇದನ್ನ ತೋರಿಸಿಲ್ಲ ಮಾಡಿ ತೋರಿಸಿಲ್ಲ ಇವ್ರು ಆ ಥರ ತೋರಿಸಿಲ್ಲ ಮತ್ತು ಇವರಲ್ಲಿ ಯಾವ ಅಂತಾವೆ ಅದು ಆದ ಮೂಲ ಕ್ರಿಯೆ ಯೋಗ ಅಲ್ಲ ಹ್ಞೂ ಅದು ಇರಲಿ ಈಗ ಮುಂದೆ ಇನ್ನೂ ಏನಾರ ಬೇರೆ ಇದ್ವು ಅಂದ್ರೆ ಕೇಳಿದ್ರೆ ರಾಜ ಯೋಗದಲ್ಲಿ ಸಿದ್ಧಿ ಪಡೆದವ್ರಿಗೆ ಯಾವ ರೀತಿ ಶಿದ್ಧಿಗಳು ಬರ್ತವೆ ಅಂತ ಸ್ವಲ್ಪ ಹೇಳಿ ಅವ ಮಾನ್ಸಿಕವಾಗಿ ಕೆಲವೊಂದು ಸಿದ್ಧಿ ಬರ್ತಾವೆ ಹ್ಞೂ ಅಂದ್ರೆ ಮಾನ್ಸಿಕವಾಗಿ ಕೆಲವೊಂದು ಸಿದ್ಧಿ ಬರ್ತಾವೆ ಭಾಳ ದೂರ ಇರುವಂಥದ್ದು ಕಾಣುವುದು ಅಥವಾ ದೂರ ಇರುವಂಥದ್ದು ಕೇಳೋದು ಮತ್ತೆ ಕೆಲವೊಂದು ಏನೈತಿ ದೇವತೆಗಳು ಆವಾಹನೆ ಆಗುವಂಥದ್ದು ಅವು ಎಲ್ಲ ಗುರ್ತಾಕವು ಅವ್ರಿಗೆ ಕೆಲವೊಂದಿಷ್ಟು ಗೊತ್ತಾಕವು ಹಠಯೋಗದೊಳಗಿದ್ದಂಥ ಸಿದ್ಧಿ ಇದ್ರಾಗಿಲ್ಲ ಅವು ಬರಲ್ಲ ಅಂದರೆ ಹಠಯೋಗದಲ್ಲಿ ದೈಹಿಕ ಸಿದ್ಧಿಗಳು ಅಷ್ಟಮ ಸಿದ್ಧಿಗಳು ಸಿಗ್ತವೆ ರಾಜಯೋಗದಲ್ಲಿ ಮಾನಸಿಕ ಸಿದ್ಧಿಗಳು ಹ್ಞೂ ಇಲ್ಲಿಂದ ಮ್ಯಾಗ ಹಾಂ ಮ್ಯಾಲ ಇಲ್ಲಿಂದ ಮ್ಯಾಗ ಏನು ಬರ್ತಾವೆ ಅವು ಬೇರೆ ಇಲ್ಲಿಂದ ತಾಳಗೆ ಬರೋವು ಅವು ಬೇರೆ ಅವು ಬೇರೆ ಬಟ್ ಇದು ಕೆಳಗೆ ಬರೋದಕ್ಕೆ ಬ್ರಹ್ಮಾಚಾರ್ಯ ಆಗುತ್ತೆ ಮದುವೆ ಆಗಿರ್ಬೋದು ಇವು ಮೇಲೆ ಮಾಡೋದಕ್ಕೆ ಗೃಹಸ್ಥನ ಕೂಡ ಇಂತ ಮಾಡಬಹುದು ಅದಕ್ಕೇನು ಆಶ್ಯಕತೆ ಇಲ್ಲ ಈ ನಮ್ಮಲ್ಲೇನು ಯೋಗ ಅದಾವಲ್ಲ ಹ್ಞೂ ಯುಕೇನು ಬ್ರಹ್ಮಾಚಾರದ ಅವಶ್ಯಕತೆ ಇಲ್ಲಿ ನಡಿತಾವೆ ಹಾಟ್ ಯೋಗ ಮಾಡ್ಬೇಕಾದ್ರೆ ಕಂಪಲ್ಸರಿ ಬೇಕು ಅದು ಅದಕ್ಕೆ ಯೋಗ ನೇಮ್ ಅದ ಇದಕ್ಕೆ ಇದು ಇದಕ್ಕೆ ಇದು ಅಂತೇಳಿ ಹಂಗೆ ಮಾಡಿ ಅವನ ಕತೆ ಇನ್ನು ಅವ್ರ ಸಿದ್ಧಿಗಳನ್ನು ತೋರ್ಸ್ಯಾರ ಅಂತಂದ್ರೆ ಯಾವುದೋ ದೇವಿಯನ್ನು ಅಥವಾ ದೇವತೆಗಳನ್ನು ಉಪಾಸನೆ ಮಾಡಿ ಆದರೂ ಒಂದು ಶಕ್ತಿಯಿಂದ ಇನ್ನು ತೋರಿಸ್ತಿರ್ತಾರೆ ಇರ್ತಾರ ಅವ್ರ ಕೃಪೆಯಿಂದ ತೋರಿಸ್ತಾ ಇರ್ತಾರ